Hi friends, welcome to Kundapra Henmakla lifestyle.
ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೂ Kundapra Henmakla lifestyle channel ಪರವಾಗಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ನಿಮ್ಮೆಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ ತರಲಿ ಎನ್ನುವುದು ನಮ್ಮ ಆಶಯ.
ಫ್ರೆಂಡ್ಸ್, ನಾವಿವತ್ತು ಡಿ ಬಾಸ್ ಅವರ ಕಾಟೇರ ಫಿಲ್ಮ್ ನೋಡಲಿಕ್ಕೆ ಮಾಲಿಗೆ ಬಂದಿದ್ದೇವೆ. ಅದರ ರಿವ್ಯೂ ಹೇಗಿದೆ ಅಂತ ನೋಡೋಣ ಬನ್ನಿ. ನಾವಿವತ್ತು ಕೋಟೇಶ್ವರದಲ್ಲಿರುವ ಭಾರತ್ ಮಾಲ್ಗೆ ಬಂದಿದ್ದೇವೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಿನಿಮಾ ಅಂದಮೇಲೆ ಅಲ್ಲೊಂದಿಷ್ಟು ಸಹಜ ಊಹೆಗಳಿರುತ್ತದೆ. ಮಾಸ್, ಸಾಹಸ ದೃಶ್ಯ, ಕಲರ್ಫುಲ್ ಹಾಡುಗಳು, ಫ್ಯಾಮಿಲಿ ಸೆಂಟಿಮೆಂಟ್ ಇತ್ಯಾದಿ. ಆದರೆ ಆ ಊಹೆಗಳಿಗೂ ಮೀರಿದ ಹೊಸ ಕಾಲಘಟ್ಟವನ್ನು ಕಾಟೇರ ಸಿನಿಮಾದಲ್ಲಿ ನೋಡಬಹುದು. ಎಪ್ಪತ್ತರ ಕಾಲಘಟ್ಟದ ಸಾಮಾಜಿಕ ಪಿಡುಗುಗಳ ಅನಾವರಣವನ್ನು ಕಾಟೇರನ ಮೂಲಕ ಮಾಡಿಸಿದ್ದಾರೆ ನಿರ್ದೇಶಕರು. ಕಾಟೇರ ಫಿಲ್ಮ್ನ ಹೋಲ್ ಟೀಮ್ ಬಗ್ಗೆ ಹೇಳುವುದಾದರೆ, ನಿರ್ಮಾಣ ರಾಕ್ಲೈನ್ ವೆಂಕಟೇಶ್, ನಿರ್ದೇಶನ ತರುಣ್ ಸುಧೀರ್, ತಾರಾಂಗಣ ದರ್ಶನ್, ಆರಾಧನಾ ರಾಮ್, ಜಗಪತಿ ಬಾಬು, ಶ್ರುತಿ, ಕುಮಾರ್ ಗೋವಿಂದ್, ಅವಿನಾಶ್, ಅಚ್ಯುತ್ ಕುಮಾರ್ ಬಿರಾದಾರ್, ಮಾಸ್ಟರ್ ರೋಹಿತ್ ಮುಂತಾದ ಕಲಾವಿದರನ್ನು ಈ ಚಿತ್ರದಲ್ಲಿ ನೋಡಬಹುದು. ಹಾಗಾದರೆ ಕಾಟೇರನ ಅಸಲಿ ಕತೆ ಏನು? ಇದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನಡೆಯುವ ಕತೆ. ಭೀಮನಹಳ್ಳಿಯಲ್ಲಿ ಕುಲುಮೆ ಕೆಲಸ ಮಾಡುವ ಕಟ್ಟುಮಸ್ತು ದೇಹದ ಯುವಕ ಕಾಟೇರ. ಆತನಿಗೆ ತನ್ನ ಕೆಲಸವೇ ದೇವರು. ಇಂಥ ಹಳ್ಳಿಯಲ್ಲಿ ಜಮೀನ್ದಾರಿಕೆ ಪದ್ಧತಿ ಚಾಲ್ತಿಯಲ್ಲಿರುತ್ತದೆ. ಕೃಷಿ ಮಾಡುವ ಕೃಷಿಕರು ಒಂದೆಡೆಯಾದರೆ ಅವರ ಮೇಲೆ ಕುಳಿತ ಉಳ್ಳವರ ದಬ್ಬಾಳಿಕೆ ಮತ್ತೊಂದು ಕಡೆ. ಈ ಹೋರಾಟಕ್ಕೆ ಧುಮುಕುವ ಕಥಾನಾಯಕ ಕಾಟೇರ.
ಆ ಸರ್ವಾಧಿಕಾರವನ್ನು ಹೇಗೆ ಮಟ್ಟ ಹಾಕುತ್ತಾನೆ ಎಂಬುದೇ ಕಾಟೇರನ ಒನ್ ಲೈನ್ ಸ್ಟೋರಿ.
ಸಿಂಪಲ್ ಸ್ಟೋರಿಯ ಎಳೆಯನ್ನು ಮಜಬೂತಾಗಿ ಕಟ್ಟಿಕೊಡುವ ಕೆಲಸ ಸಿನಿಮಾದಲ್ಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತರ ಕಾಲಘಟ್ಟವನ್ನು ಮರುಸೃಷ್ಟಿಸಿ ಅಂದಿನ ದಿನಮಾನಗಳ ಸಣ್ಣ ಸಣ್ಣ ಏರಿಳಿತಗಳನ್ನು ತೆರೆಯ ಮೇಲೆ ತರುವಲ್ಲಿ ನಿರ್ದೇಶಕರ ಶ್ರಮ ಮೆಚ್ಚುವಂಥದ್ದು. ಪ್ರತಿ ಫ್ರೇಮ್ನಲ್ಲೂ ನಿರ್ದೇಶಕರ ಶ್ರಮ ಎದ್ದು ಕಾಣುತ್ತದೆ. ಈ ಸಿನಿಮಾದಲ್ಲಿ ಧಣಿಗಳ ಅಡಿಯಾಳಾಗಿರುವ ದುಡಿಯುವ ಕೃಷಿಕರ ಬದುಕು ಮತ್ತು ಬವಣೆಯನ್ನು ಹೀರೋನಿಂದ ಹೇಳಿಸಲಾಗಿದೆ. ಮೇಲ್ಜಾತಿ ಕೀಳ್ಜಾತಿಗಳ ನಡುವಿನ ಪದರವನ್ನು ತೊಡೆದು ಹಾಕುವ ಸಾಮಾಜಿಕ ಪಿಡುಗುಗಳ ವಿರುದ್ಧ ಧ್ವನಿ ಎತ್ತುವ ಕೆಲಸ ಈ ಸಿನಿಮಾದಲ್ಲಾಗಿದೆ. ಜಾತಿ ಹೆಸರಿನ ಕುಲುಮೆಯಲ್ಲಿ ಬೆಂದು ಶೋಷಣೆಗೊಳಗಾದವರ ಸಮಸ್ಯೆಗಳನ್ನೇ ಹೊದ್ದು ಜೀವಿಸುವ ರೈತರ ಮರ್ಯಾದೆ ಹತ್ಯೆಯಂತಹ ಕಟು ಪದ್ಧತಿಗಳ ವಿರುದ್ಧ ಸಿನಿಮಾ ಮಾತನಾಡಿದೆ. ನೋಡುಗರಿಗೆ ಅದು ಎಲ್ಲಿಯೂ ಉಪದೇಶ ಎನಿಸದೆ ಚಿತ್ರದೊಳಗೆ ಲೀನವಾಗಿ ಹೇಳಬೇಕಾದ ವಿಷಯವನ್ನು ನೋಡುಗರತ್ತ ದಾಟಿಸಿದೆ ಕಾಟೇರ ಚಿತ್ರ. ದರ್ಶನ್ ಈ ಚಿತ್ರದಲ್ಲಿ ಅಕ್ಷರಶಃ ಜೀವಿಸಿದ್ದಾರೆ. ಒಬ್ಬ ಕಟ್ಟುಮಸ್ತಾದ ಯುವಕ ಮತ್ತವನ ರೋಷಾವೇಶವನ್ನು ಸಿನಿಮಾದಲ್ಲಿ ಭರ್ತಿಯಾಗಿ ತುಂಬಿಸಿದ್ದಾರೆ ತರುಣ್. ಎರಡು ಶೇಡ್ಗಳಲ್ಲಿ ಕಾಣಿಸುವ ದರ್ಶನ್ ಪಾತ್ರಗಳಿಗೆ ಪರಕಾಯ ಪ್ರವೇಶ ಮಾಡಿದ್ದಾರೆ. ಇನ್ನು ಇದೇ ಸಿನಿಮಾ ಮೂಲಕ ಮಾಲಾಶ್ರೀ ಮಗಳು ಆರಾಧನಾ ಚಂದನವನ ಪ್ರವೇಶಿಸಿದ್ದಾರೆ. ಹೆಚ್ಚು ಕಾಲ ಪರದೆ ಸ್ಪೇಸ್ ಗಿಟ್ಟಿಸಿಕೊಂಡ ಆರಾಧನಾ ಮೊದಲ ಚಿತ್ರಕ್ಕೆ ಪ್ರಯತ್ನ ಮೀರಿ ಶ್ರಮ ಹಾಕಿದ್ದಾರೆ. ಅವರ ನಟನೆಗೆ ಫುಲ್ ಮಾರ್ಕ್ಸ್ ಕೊಡಲೇಬೇಕು. ಆರ್ ತಾರಾಂಗಣವೇ ಈ ಚಿತ್ರದ ಹೈಲೈಟ್. ಅದರಲ್ಲೂ ಕಾಟೇರನ ಸಂಗಡಿಗರಾಗಿ ಬಿರಾದಾರ್ ಮತ್ತು ರೋಹಿತ್ ಪಾತ್ರ ಕೊನೆಯವರೆಗೂ ಸಿನಿಮಾದಲ್ಲಿ ಉಳಿಯುತ್ತದೆ. ಅಕ್ಕ ಭಾವನಾಗಿ ಶ್ರುತಿ ಮತ್ತು ಕುಮಾರ್ ಗೋವಿಂದ್ ಕೊಟ್ಟ ಪಾತ್ರಗಳಿಗೆ ನ್ಯಾಯ ಸಲ್ಲಿಸಿದ್ದಾರೆ. ಉಳಿದೆಲ್ಲ ನಟರು ಪಾತ್ರಗಳಲ್ಲಿ ಜೀವಿಸಿದ್ದಾರೆ.
ಇನ್ನು ಇಡೀ ಸಿನಿಮಾದ ಹೈಲೈಟ್ ಸಿನಿಮಾಟೋಗ್ರಫಿ. ಎಪ್ಪತ್ತರ ಕಾಲಘಟ್ಟವನ್ನು ಚೆನ್ನಾಗಿ ಕ್ಯಾಮರಾ ಕಣ್ಣುಗಳಲ್ಲಿ ತೆರೆದಿಟ್ಟಿದ್ದಾರೆ ಕ್ಯಾಮರಾಮನ್ ಸುಧಾಕರ್. ಮಾಸ್ತಿಯವರ ಬರವಣಿಗೆ ಸಿನಿಮಾದ ತೂಕವನ್ನು ಹೆಚ್ಚಿಸಿದೆ. ಸಂಭಾಷಣೆಗಳು ನೈಜತೆಗೆ ಹೆಚ್ಚು ಹತ್ತಿರ ಎನಿಸುತ್ತದೆ. ಹಿನ್ನೆಲೆ ಸಂಗೀತವೂ ಸಹ ಜನರನ್ನ ಮೋಡಿ ಮಾಡುತ್ತದೆ.
ಒಟ್ಟಾರೆಯಾಗಿ ಬಹು ನಿರೀಕ್ಷೆಯ ಕಾಟೇರ ಸಿನಿಮಾ ಭರ್ಜರಿಯಾಗಿ ತೆರೆ ಕಂಡಿದೆ. ರಿಲೀಸ್ಗೂ ಮುನ್ನ ಸಿಕ್ಕಾಪಟ್ಟೆ ಸದ್ದು ಮಾಡಿದ ಕಾಟೇರ ಸಿನಿಮಾ ತೆರೆ ಕಂಡ ಬಳಿಕವೂ ಎಲ್ಲರ ಮನಸ್ಸು ಗೆದ್ದಿದೆ ಅಂದರೆ ತಪ್ಪಿಲ್ಲ. ಯಾವುದೋ ಕಟ್ಟುಕತೆಯನ್ನು ಸಿನಿಮಾದಲ್ಲಿ ತುರುಕೋ ಬದಲು ನೈಜ ಕಥೆಯನ್ನು ಆಧರಿಸಿದ ಸಿನಿಮಾಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೀವ ತುಂಬಿದ್ದಾರೆ. ಕ್ರಾಂತಿ ಬಳಿಕ ರಿಲೀಸ್ ಆದ ಕಾಟೇರ ಸಿನಿಮಾಗೆ ಪ್ರೇಕ್ಷಕ ಪ್ರಭು ಫುಲ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಫ್ರೆಂಡ್ಸ್, ಕಾಟೇರ ಸಿನಿಮಾದ ರಿವ್ಯೂ ನೋಡಿದ್ರಲ್ವಾ? ಅದ್ಭುತ ಕಥಾಹಂದರವನ್ನು ಹೊಂದಿರುವ ಕಾಟೇರ ಫಿಲ್ಮ್ನ ಥಿಯೇಟರ್ನಲ್ಲೇ ಫ್ಯಾಮಿಲಿ ಸಮೇತ ಹೋಗಿ ನೋಡಿ ಕನ್ನಡ ಚಿತ್ರರಂಗಕ್ಕೆ ಸಪೋರ್ಟ್ ಮಾಡಿ. ನಮ್ಮ ಇವತ್ತಿನ ರಿವ್ಯೂ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.